ಚಿಂತಾಮಣಿ ನಗರದ ಪ್ರಭಾಕರ್ ಲೇಔಟ್ ರಾಜೀವ್ ನಗರ ಬಡಾವಣೆಯಲ್ಲಿ ನೆಲೆಸಿರುವ ಇತಿಹಾಸ ಪ್ರಸಿದ್ಧ ಶ್ರೀ ಆದಿಶಕ್ತಿ ಗಂಗಮ್ಮ ದೇವಿಯವರ ಹದಿನೈದನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ನೂರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನಡೆಯಿತು. ಶ್ರೀ ಆದಿಶಕ್ತಿ ಗಂಗಮ್ಮ ದೇವಿಯವರ ಹದಿನೈದನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಸೋಮವಾರ ಬೆಳಗ್ಗೆಯಿಂದಲೇ ಗಂಗಮ್ಮ ದೇವಿಯವರಿಗೆ ಅಭಿಷೇಕ, ಗಣಪತಿ ಹೋಮ, ಸುಬ್ರಹ್ಮಣ್ಯೇಶ್ವರ ಹೋಮ, ಶ್ರೀಶಕ್ತಿ ದುರ್ಗಾ ಹೋಮ, ಪೂರ್ಣಾಹುತಿ, ಪಂಚಾಮೃತ ಅಭಿಷೇಕ, ಕುಂಕುಮಾರ್ಚನೆ, ಮಹಾಮಂಗಳಾರತಿ ಸೇರಿದಂತೆ ಹಲವು ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳು ಅದ್ದೂರಿಯಾಗಿ ನಡೆದವು. ಇನ್ನು ಗಂಗಮ್ಮ ದೇವಿಯವರ ಹದಿನೈದನೇ ವಾರ್ಷಿಕೋತ್ಸವದ ಅಂಗವಾಗಿ ಗಂಗಮ್ಮ ದೇವಿಯವರಿಗೆ ವಿಶೇಷ ಹೂವಿನ ಅಲಂಕಾರವನ್ನು ಮಾಡಲಾಗಿತ್ತು. ಈ ದೇವತಾ ಕಾರ್ಯಕ್ರಮದಲ್ಲಿ ಬೆಳಗ್ಗೆಯಿಂದಲೇ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ದೇವಾಲಯಕ್ಕೆ ಆಗಮಿಸಿ ಅಮ್ಮನವರಿಗೆ ವಿಶೇಷ ಪೂಜೆಗಳನ್ನು ಸಲ್ಲಿಸಿ ಅಮ್ಮನವರ ಕೃಪೆಗೆ ಪಾತ್ರರಾದರು. ದೇವಾಲಯಕ್ಕೆ ಆಗಮಿಸಿದ ಎಲ್ಲ ಭಕ್ತಾದಿಗಳಿಗೆ ಶ್ರೀ ಆದಿಶಕ್ತಿ ಗಂಗಮ್ಮ ದೇವಿ ಸೇವಾ ಟ್ರಸ್ಟ್ನಿಂದ ಉಚಿತ ಊಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಶ್ರೀ ಆದಿಶಕ್ತಿ ಗಂಗಮ್ಮ ದೇವಿ ಸೇವಾ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ದೀಪಿಕಾ ದಾಕ್ಷಾಯಣಿ ದೈತ್ಯಹಂತ್ರಿ ದಕ್ಷಯಜ್ಞ ವಿನಾಶಿನಿ ಧರಾಂದೋಳಿತ ದೀರ್ಘಾಕ್ಷಿ ದರಹಾಸೋಜ್ವಲಮುಖಿ ಗುರುಮೂರ್ತಿರ್ಗುಣನಿಧಿರ್ಗೋಮಾತಾ ಗುಹಜನ್ಮಭೂಃ ದೇವೇಶಿ ದಂಡನೀತಿಸ್ಥಾ ದಹರಾಕಾಶರೂಪಿಣಿ ಪ್ರತಿಕೃನ್ಮುಖ್ಯರಾಕಾಂತತಿಥಿ ಮಂಡಲ ಪೂಜಿತಾ ಕಲಾತ್ಮಿಕಾ ಕಲಾನಾಥ ಕಾವ್ಯಾಲಾಪ ವಿನೋದಿನಿ ಸಚಾಮರ ರಮಾವಾಣಿ ಸವ್ಯ ದಕ್ಷಿಣ ಸೇವಿತಾ ಆದಿಶಕ್ತಿ ರಮೇಯಾತ್ಮ ಪರಮಾ ಪಾವನಾವೃತಿ ಅನೇಕ ಕೋಟಿ ಕೈವಲ್ಯ ಪದದಾಯಿನಿ ತ್ರಿಪುರಾತ್ರಿ ಜಗದ್ವಂದ್ಯಾ ತ್ರಿಮೂರ್ತಿ ತ್ರಿದಶೇಶ್ವರಿ ರಕ್ಷಣಿ ದಿವ್ಯ ಕಾತ್ಯಾಯಿನಿ ಏಕಾಕಿನಿ ಭೂಮರೂಪ ಸ್ವರೂಪಿಣಿ ಗುಣತೀತಾಮಣಿ ಬ್ರಾಹ್ಮಿ ಬ್ರಹ್ಮಾನಂದ ಬಲಿಪ್ರಿಯ ಭಾಷಾರೂಪ ಬೃಹತ್ಸೇನ ಭಾವ ಭಾವ ವಿವರ್ಜಿತ ಸುಖಾರಾಧ್ಯ ಶುಭಕರಿ ಶೋಭನಾ ಸುಖವಾಹಿ ರಾಜರಾಜೇಶ್ವರಿ ರಾಜದಾಯಿನಿ ರಾಜವಲ್ಲಭ ರಾಜಕೃಪಾ ಸಾಮ್ರಾಜ್ಯದಾಯಿನಿ ಸತ್ಯಸಂಧಾ ಸಾಗರ ಮೇಖಲಾ ದೀಕ್ಷಿತಾ ದೈತ್ಯ ಶಮನಿ ಸರ್ವಲೋಕವಶಂಕರಿ ಸರ್ವಾರ್ಥದಾ ಶ್ರೀ ಸಾವಿತ್ರಿ ಸಚ್ಚಿದಾನಂದರೂಪಿಣಿ ದೇಶಕಾಲ ಪರಿಚ್ಛಿನ್ನ ಸರ್ವಗಾ ಸರ್ವಮೋಹಿನಿ ಸರಸ್ವತಿ ಶಾಸ್ತ್ರಮಯಿ ಗುಹಾಂಬಾ ಗುಹ್ಯರೂಪಿಣಿ ಸರ್ವೋಪಾಧಿ ವಿನಿರ್ಮುಕ್ತ ಸದಾಶಿವಪತಿವ್ರತ ಕೋಮಲಾಂಗಿ ಗುರುಪ್ರಿಯ ದೌರ್ಭಾಗ್ಯತೂಲ ವಾತೂಲ ಜರಾಘಾತಕ ವಿಪ್ರಭ ಬಾಧ್ಯಾಬ್ಧಿ ಚಂದ್ರಿಕಾ ಭಕ್ತ ಚಿತ್ತ ಕೇಕಿ ಘನಾಗಣ ರೋಗ ಪರ್ವತ ದಂಭೋ ದಾಸಾ ಮಹಾಶನ ಅಪರ್ಣಾ ಚಂದ್ರಿಕಾ ಚಂಡಮುಂಡಾ ಸುರನಿಷೂದಿನಿ ಕ್ಷರಾಕ್ಷರಾತ್ಮಿಕಾ ಸರ್ವಾಧ್ಯಾದಿರಾದರ್ಶ ಮಾಧವಿ ಕುಸುಮಪ್ರಿಯ ಮಹತಿ ಮೇರು ನಿಲಯ ಮಂದಾರ ಕುಸುಮಪ್ರಿಯ ಇಂದಾರಾಧ್ಯಾದಿರಾಧೂಪ ವಿರಜಾ ವಿಶ್ವತೋಮುಖಿ ಸತ್ಯರೂಪಾ ಪ್ರಾಣದಾಪ್ರಾಣರೂಪಿಣಿ ಕಾಂತಾ ಪ್ರಪಂಚ ಆರಾಧ್ಯ ಸ್ವರೂಪಿಣಿ ಧರ್ಮಾಧಾರಾ ಗದಾದರ್ಶ ಧನಧಾನ್ಯ ವಿಪರ್ದಿನಿ ವಿಪ್ರಪ್ರಿಯ ವಿಪ್ರರೂಪ ವಿಶ್ವ ಸವ್ಯಾಪಸವ್ಯ ಮಾರ್ಗಸ್ಥ ಸರ್ವಾಪಾವಿನಿವಾರಿಣಿ ಸ್ವಸ್ಥ ಸ್ವಭಾವ.
ಹಂಸಧ್ವನಿರಾಗಮೋಧಾರ್ಯ ಏಕತಾಳಮೋಧಾರ್ಯ ಅಟ್ಟತಾಳಮೋಧಾರ್ಯ ರೂಪಕತಾಳಮೋಧಾರ್ಯ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಶಂಭೋ ಶಿವ ಶಂಭೋ.
ನಮಸ್ಕಾರ. ಇದು ಪ್ರಭಾಕರ್ ಲೇಔಟ್ ಗಂಗಮ್ಮ ದೇವಿ ದೇವಸ್ಥಾನದ ವಾರ್ಷಿಕೋತ್ಸವ ಕಾರ್ಯಕ್ರಮ. ಇದು ಹದಿನೈದನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ. ಸುಮಾರು ಎರಡು ಸಾವಿರದ ಹತ್ತು ಮೇ ಇಪ್ಪತ್ತ್ಮೂರು ವಾಸವಿ ಜಯಂತಿ ದಿನ ಅಮ್ಮನವ್ರ ಪ್ರತಿಷ್ಠೆ ಆಗಿತ್ತು. ಅವಾಗಿಂದಾನು ಪ್ರತಿ ವರ್ಷ ಮೂರು ಮಹಾ ಕಾರ್ಯಕ್ರಮಗಳು ನಡೆಯುತ್ತೆ. ಮೊದಲನೇ ಬಾರದು ವಾರ್ಷಿಕೋತ್ಸವ ಕಾರ್ಯಕ್ರಮ. ಪ್ರತಿ ವರ್ಷ ವೈಶಾಖ ಮಾಸ ಅಥವಾ ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದಲ್ಲಿ ಅಮ್ಮನವರ ವಾರ್ಷಿಕೋತ್ಸವ ಕಾರ್ಯಕ್ರಮ ಹಾಗೂ ತಂಬಿಟ್ಟು ದೀಪಗಳು ನಡೆಯುತ್ತೆ. ಎರಡನೇದು ಶರನ್ನವರಾತ್ರಿ ಅಲಂಕಾರಗಳು. ಒಂಬತ್ತು ದಿನ ಅಮ್ಮನವರಿಗೆ ವಿಶೇಷವಾದ ಅಲಂಕಾರಗಳು, ಲಕ್ಷ್ಮಿ, ಸರಸ್ವತಿ, ಕಾಳಿ, ರಾಜರಾಜೇಶ್ವರಿ ಅಲಂಕಾರ. ಈ ರೀತಿ ಒಂಬತ್ತು ದಿನಾನು ಅಮ್ಮನವರು ಒಂಬತ್ತು ಅಲಂಕಾರದಲ್ಲಿ ದರ್ಶನ ಕೊಡ್ತಾರೆ. ನವರಾತ್ರಿಯಲ್ಲಿ ಬಹಳ ವಿಶೇಷವಾಗಿರ್ತದೆ. ವಿಜಯದಶಮಿ ದಿನ ಉದ್ಯಾಪನೆಯಾಗಿ ಅವತ್ತಿನ ದಿನ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ. ಹಾಗೂ ಮೂರನೇದು ಕಾರ್ತಿಕ ಮಾಸದ ಲಕ್ಷ ದೀಪೋತ್ಸವಗಳು. ಅವತ್ತು ಕೊನೆಯ ಶುಕ್ರವಾರದಂದು ಮಹಿಳೆಯರೆಲ್ಲರೂ ಸೇರಿ ಸುಮಾರು ಜನ ಇಲ್ಲಿ ದೇವಿಗೆ ದೀಪಗಳನ್ನು ಬೆಳಗ್ತಾರೆ. ಇಲ್ಲಿ ವಿಶೇಷ ಏನಂದ್ರೆ ಪ್ರತಿ ಶುಕ್ರವಾರ ಅಮ್ಮನವ್ರಿಗೆ ರಾವು ಕಾಲದಲ್ಲಿ ಅಭಿಷೇಕ, ಅರ್ಚನೆ, ಮಹಾಮಂಗಳಾರತಿ, ಮುಖ್ಯವಾಗಿ ನಿಂಬೆಹಣ್ಣು ದೀಪಗಳ ಸೇವೆ ಆಗುತ್ತೆ. ಈ ಆಲಯದ ಪ್ರತಿಷ್ಠಾಪನೆ ಆದಾಗಿಂದನೂ ಪುರೋಹಿತರು ಹೇಳಿದ ಪ್ರಕಾರ ಅಮ್ಮನವರ ಅಲ್ಲಿ ಸಂಕಲ್ಪ ಮಾಡಿದ್ದಲ್ಲಿ ಕಂಕಣ ಭಾಗ್ಯ, ಸಂತಾನ ಭಾಗ್ಯ, ಸಕಲ ಕಾರ್ಯಗಳು ಸಿದ್ಧಿಯಾಗುತ್ತೆ. ಇಲ್ಲಿ ಮುಖ್ಯವಾಗಿ ಐದರಿಂದ ಒಂಬತ್ತು ಶುಕ್ರವಾರ ಯಾರು ನಿಂಬೆಹಣ್ಣು ದೀಪ ಸೇವೆ ಸಲ್ಲಿಸ್ತಾರೋ ಅವ್ರ ಇಷ್ಟಾರ್ಥಗಳು ಸಿದ್ಧಿಸುತ್ತೆ ಅಂತ ಪ್ರತೀತಿ. ಇದು ಈ ದೇವಸ್ಥಾನದ ಮಾಹಿತಿ.